ಒಂದು ಮಾತಿದೆ, ಒಬ್ಬರ ಕಷ್ಟಕ್ಕೆ ನಾವಾದರೆ ಖಂಡಿತವಾಗ್ಲೂ ಮುಂದೊಂದು ದಿನ ನಮ್ಗೆ ಒಳ್ಳೇದಾಗತ್ತೆ ಅಂತ. ನಿನ್ನೆಯ ಕಿಚ್ಚನ ಪಂಚಾಯಿತಿಯನ್ನು ನೋಡಿದ ಬಳಿಕ ಈ ಮಾತು ಅಪ್ಪಟ ಸತ್ಯ ಅಂತ ಅನಿಸುತ್ತೆ. ನಿಮಗೆಲ್ಲ ಗೊತ್ತೇ ಇದೆ, ಒಂದು ವಾರಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಹಾಗೂ ಆ್ಯಂಕರ್ ಜಾಹ್ನವಿ ಯಾವ ರೀತಿ ರಕ್ಷಿತಾ ಅವರನ್ನು ಕಾಡಿದ್ರು, ಆಕೆಗೆ ಯಾವ ರೀತಿ ಮಾನಸಿಕ ಹಿಂಸೆಯನ್ನು ಕೊಟ್ಟರು, ಯಾವ ರೀತಿ ಆಕೆ ಮೇಲೆ ಸುಖ ಸುಮ್ಮನೆ ಒಂದಷ್ಟು ಆರೋಪಗಳನ್ನು ಮಾಡಿದ್ರು ಅಂತ. ಈ ಸಂದರ್ಭದಲ್ಲಿ ಯಾರೂ ಕೂಡ ರಕ್ಷಿತಾ ಅವರ ಪರವಾಗಿ ನಿಲ್ಲಲಿಲ್ಲ. ತನಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ತಾನೊಬ್ಬಳೇ ನಿಂತು ಹೋರಾಡ್ತಾಳೆ. ಸತ್ಯ ನನಗೆ ಗೊತ್ತಿದೆ, ನಾನು ತಪ್ಪು ಮಾಡಿಲ್ಲ, ನನ್ನ ಮೇಲೆ ಸುಳ್ಳು ಆರೋಪವನ್ನು ಮಾಡ್ತಿದ್ದಾರೆ, ಖಂಡಿತವಾಗ್ಲೂ ನಾನಿದನ್ನು ಒಪ್ಪಲ್ಲ, ನನಗೆ ಕ್ಲಾರಿಟಿ ಇದೆ ನಾನೇನು ಮಾಡಿದ್ದೀನಿ ಅನ್ನೋದು, ಹಾಗಾಗಿ ನಾನು ಅವರಿಗೆ ಹೆದರಬೇಕಾದಂತಹ ಅವಶ್ಯಕತೆ ಇಲ್ಲ. ಅವ್ರು ಸೆಲೆಬ್ರಿಟಿ ಆಗಿರಲಿ ಅಥವಾ ಇನ್ನೇ ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ, ನಾನು ಅವರನ್ನು don't care ಮಾಡ್ತೀನಿ ಅನ್ನೋ ರೀತಿ ತನಗೆ ನ್ಯಾಯ ಬೇಕು ಅಂತ ಏಕಾಂಗಿಯಾಗಿ ರಕ್ಷಿತಾ ಹೋರಾಡಿದ ರೀತಿಗೆ ಆಕೆಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಆದರೆ ಈ ಸಂದರ್ಭದಲ್ಲಿ ಯಾರೂ ಕೂಡ ಆಕೆಯ ಬೆಂಬಲಕ್ಕೆ ಬಂದಿರಲಿಲ್ಲ. ರಕ್ಷಿತಾ ಅವರನ್ನು ಟಾರ್ಗೆಟ್ ಮಾಡಿ ಒಂದಷ್ಟು ಬೈಗುಳಗಳ ಸುರಿಮಳೆಯನ್ನೇ ಸುರಿಸ್ತಾರೆ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ. ಈ ಸಂದರ್ಭದಲ್ಲಿ ಉಳಿದ ಸ್ಪರ್ಧಿಗಳು ನೋಡ್ತಲೇ ನಿಂತಿದ್ರೆ ಹೊರತಾಗಿ ಯಾರೂ ಕೂಡ ರಕ್ಷಿತಾ ಅವರ ಬೆಂಬಲಕ್ಕೆ ಬರೋದಿಲ್ಲ. ರಕ್ಷಿತಾಗೆ ಯಾಕೆ ನೀವು ಈ ರೀತಿ ಹೇಳ್ತಾ ಇದ್ದೀರಿ ಅಂತ ಯಾರೂ ಕೂಡ ತುಟಿ ಪಿಟಿ ಕನ್ನಲ್ಲ. ಆದರೆ ಆ ಸಂದರ್ಭದಲ್ಲಿ ರಕ್ಷಿತಾ ಪರವಾಗಿ ನಿಂತಿದ್ದು ಗಿಲ್ಲಿ ನಟ. ರಕ್ಷಿತಾ ಅವರನ್ನು ಹೋದಲ್ಲಿ ಬಂದಲ್ಲಿ ಜಾಹ್ನವಿ ಅತಿ ಹೆಚ್ಚಾಗಿ ಟಾರ್ಗೆಟ್ ಮಾಡ್ತಾಯಿದ್ರು. ಹಾಗೆ ಹಿಂಗೆ ಅಂತ ಆಕೆಯ ಕನ್ನಡವನ್ನು ವ್ಯಂಗ್ಯ ಮಾಡ್ತಿದ್ರು. ಈ ಸಂದರ್ಭದಲ್ಲಿ ಆಕೆಯ ಪರವಾಗಿ ನಿಂತಿದ್ದು ಗಿಲ್ಲಿ ನಟ ಮಾತ್ರ. ನನ್ನ ಕಂದಮ್ಮ ತಪ್ಪು ಮಾಡಿಲ್ಲ, ನನ್ನ ಕಂದಮ್ಮ ಹೇಳಿದ್ದು ಸತ್ಯ ಅನ್ನೋ ರೀತಿ ರಕ್ಷಿತಾ ಅವರಿಗೆ ಸಪೋರ್ಟನ್ನು ಮಾಡ್ತಾರೆ. ನೀನು ಯಾವುದೇ ಕಾರಣಕ್ಕೂ ಕೂಡ ಹೆದರುವಂಥ ಅವಶ್ಯಕತೆ ಇಲ್ಲ, ನಾನು ನಿನ್ನ ಜೊತೆ ಇದ್ದೀನಿ ಅಂತ ಆಕೆಗೆ ಧೈರ್ಯವನ್ನು ತುಂಬ್ತಾರೆ. ಇದು ಅವರ ದೊಡ್ಡತನವನ್ನು ತೋರಿಸುತ್ತೆ. ಯಾವ ರೀತಿ ಆಕೆಗೆ ಬೆಂಬಲವಾಗಿ ನಿಂತರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಗೆಜ್ಜೆ ಸದ್ದು ಮಾಡಿಸಿದ್ದು ನೀನೇ ಅನ್ನೋದನ್ನು ಜಾಹ್ನವಿ ಅವರಿಗೆ ಪದೇ ಪದೇ ಹೇಳ್ತಾರೆ. ಹಾಗೆಯೇ ಇದರಲ್ಲಿ ಅಶ್ವಿನಿ ಗೌಡ ಅವರ ಕೈವಾಡ ಇದೆ ಅನ್ನೋದನ್ನು ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಈ ರೀತಿ ಆರೋಪವನ್ನು ಮಾಡಬೇಡಿ ಅಂತಲೂ ಕೂಡ ಹೇಳ್ತಾರೆ. ಈ ಒಂದು ಅವರ ಒಳ್ಳೆತನ ಇವತ್ತು ಅವರಿಗೆ ಎಷ್ಟು ಒಳ್ಳೆಯದನ್ನೇ ಮಾಡಿದೆ ಅನ್ನೋದಕ್ಕೆ ನಿನ್ನೆಯ ಕಿಚ್ಚನ ಪಂಚಾಯಿತಿ ಸಾಕ್ಷಿ. ಇಡೀ ಮನೆಯಲ್ಲಿ ಯಾರೂ ಕೂಡ ರಕ್ಷಿತಾ ಪರವಾಗಿ ನಿಂತಿಲ್ಲ, ಆದರೆ ಗಿಲ್ಲಿ ನಟ ನಿಂತಿದ್ದಾರೆ. ಅವರು ರಕ್ಷಿತಾ ಪರವಾಗಿ ಸ್ಟ್ಯಾಂಡ್ ತೆಗೆದುಕೊಂಡಿದ್ದಕ್ಕೆ ಬಿಗ್ ಬಾಸ್ ಸೀಸನ್ 12 ಅದರ ಮೊದಲ ಕಿಚ್ಚನ ಚಪ್ಪಾಳೆಯನ್ನು ಗಿಟ್ಟಿಸ್ಕೊಂಡಿದ್ದಾರೆ. ಇದು ಅವರ ಒಳ್ಳೆತನಕ್ಕೆ ಸಿಕ್ಕಂತಹ ಚಪ್ಪಾಳೆ. ಅನ್ಯಾಯ ಆದಾಗ ಒಬ್ಬರಿಗೆ ನಾವು ಅವರ ಪರವಾಗಿ ನಿಂತರೆ ಮುಂದೊಂದು ದಿನ ನಮ್ಗೆ ಒಳ್ಳೇದಾಗತ್ತೆ, ಅಥವಾ ಒಬ್ಬರ ಕಷ್ಟಕ್ಕೆ ನಾವು ಆದರೆ ಮುಂದೆ ನಮಗೆ ಕಷ್ಟ ಬಂದಾಗ ಇನ್ಯಾರೋ ಆಗ್ತಾರೆ, ಅಥವಾ ಮುಂದೆ ನಮಗೆ ಒಳ್ಳೇದಾಗತ್ತೆ ಅನ್ನೋ ಮಾತಿಗೆ ಒಳ್ಳೆಯ ನಿದರ್ಶನ ನಿನ್ನೆಯ ಘಟನೆ. ಇನ್ನೊಂದು ವಿಚಾರವನ್ನು ಇಲ್ಲಿ ಗಮನಿಸಲೇಬೇಕು. ಮಂಜು ಭಾಷಿಣಿ ಅವರು ನಿನ್ನೆಯ ಎಪಿಸೋಡ್ನಲ್ಲಿ ಎಲಿಮಿನೇಟ್ ಆಗ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಜರ್ನಿಯನ್ನು ಎಂಡ್ ಮಾಡ್ತಾರೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿದ್ದಂಥ ಒಳ್ಳೆಯ ವ್ಯಕ್ತಿತ್ವಗಳಲ್ಲಿ ಮಂಜು ಭಾಷಿಣಿಯವರು ಕೂಡ ಒಬ್ಬರು. ಸೀನಿಯರ್ ಆಗಿದ್ದರೂ ಕೂಡ ಅದಕ್ಕೆ ವಿರುದ್ಧವಾಗಿ ಅವರು ನಡ್ಕೊಂಡವರು. ಅಂದರೆ ಯಾವುದೇ ರೀತಿಯಾದಂಥ ಸೀನಿಯಾರಿಟಿ ತೋರಿಸದೆ, ಅಶ್ವಿನಿ ಗೌಡ, ಜಾಹ್ನವಿ ಈ ರೀತಿ ಇನ್ನೊಬ್ಬರನ್ನ ಟಾರ್ಗೆಟ್ ಮಾಡದೆ ಅವರು ಇದ್ದಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಖುಷಿಯಾಗಿದ್ದರು. ಇನ್ನು ಅಶ್ವಿನಿ ಹಾಗೆ ಜಾಹ್ನವಿ ಮಾಡ್ತಾ ಇದ್ದಂಥ ಒಂದಷ್ಟು ಸುಳ್ಳುಗಳನ್ನು ಪ್ರಶ್ನೆ ಮಾಡ್ತಾ ಇದ್ದಿದ್ದು ಮಂಜು ಭಾಷಿಣಿ ಅವರು ಒಬ್ಬರೇ. ಕಿಚ್ಚ ಸುದೀಪ್ ಅವರ ಮುಂದೆ ಹೇಳ್ತಾರೆ, ನಾವು ಅವತ್ತು ರಕ್ಷಿತಾ ಅವರಿಗೆ ಸಪೋರ್ಟ್ ಮಾಡಿಲ್ಲ, ಆಕೆ ಏಕಾಂಗಿಯಾಗಿ ಹೋರಾಡ್ತಾಳೆ, ಆಕೆ ಕಣ್ಣುಗಳಲ್ಲಿ ನನಗೆ ಸತ್ಯ ಕಾಣಿಸ್ತಾ ಇತ್ತು, ಆಕೆ ಯಾವತ್ತೂ ಕೂಡ ನೇರ ನೇರ ಆರೋಪವನ್ನು ಮಾಡ್ತಾರೆ, ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡೋದಿಲ್ಲ, ಏನು ಸತ್ಯ ಇದೆಯೋ ಅಂಥ ಆರೋಪವನ್ನೇ ಮಾಡ್ತಾರೆ, ಆಕೆ ಯಾವತ್ತೂ ಕೂಡ ಸುಳ್ಳು ಹೇಳೋದಿಲ್ಲ, ಆಕೆ ಸುಳ್ಳು ಹೇಳೋದಕ್ಕೆ ಸಾಧ್ಯನೂ ಇಲ್ಲ, ಆಕೆಯ ಕಣ್ಣುಗಳಲ್ಲೇ ಅದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಅವತ್ತು ಆಕೆಗೆ ನಾವು ಸಪೋರ್ಟ್ ಮಾಡದೇ ಇದ್ದಿದ್ದಕ್ಕೆ ನನಗೆ ಒಂದು ಗಿಲ್ಟ್ ಇದೆ ಅನ್ನೋ ಮಾತನ್ನು ಹೇಳ್ತಾರೆ. ಅವತ್ತೆಲ್ಲರೂ ಕೂಡ ನಾವೇನು ಮಜಾ ತಗೋತಾ ಇದ್ವೋ ಏನೋ ಗೊತ್ತಿಲ್ಲ, ಜಗಳ ಆಗ್ತಾ ಇದ್ದಾಗ ಸುಮ್ಮನೆ ನಿಂತಿದ್ವಿ. ಆದರೆ ಅವತ್ತು ಆಕೆ ತನಗೋಸ್ಕರ ತಾನೇ ಹೋರಾಟ ಮಾಡಿದ್ಲು, ಆಕೆಯ ಆ ಒಂದು ಧೈರ್ಯವನ್ನು ಮೆಚ್ಚಲೇಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ನಿಜಕ್ಕೂ ಬಿಗ್ ಬಾಸ್ ಮನೆಯಲ್ಲಿ ಮಂಜು ಭಾಷಿಣಿ ಇನ್ನೊಂದಷ್ಟು ದಿನ ಇರಬೇಕಾಗಿತ್ತು. ಅಶ್ವಿನಿ ಹಾಗೆ ಜಾಹ್ನವಿ ಅವರ ಆಟಕ್ಕೆ ಬ್ರೇಕ್ ಹಾಕುವಂಥ ತಾಕತ್ತು ಮಂಜು ಭಾಷಿಣಿ ಅವರಿಗಿತ್ತು. ಜೊತೆಗೆ ಇಂಥ ಒಂದು ಅನ್ಯಾಯ ಆದಾಗ ಪ್ರಶ್ನೆ ಮಾಡುವಂಥ ತಾಕತ್ತು ಕೂಡ ಅವರಲ್ಲಿತ್ತು. ಆದರೆ ಮಂಜು ಭಾಷಿಣಿ ಅವರು ಕೂಡ ಇಷ್ಟು ಬೇಗ ಬಿಗ್ ಬಾಸ್ ಜರ್ನಿಯನ್ನು ಮುಗಿಸಿದ್ದು ನಿಜಕ್ಕೂ ಬೇಸರದ ಸಂಗತಿ. ಈ ವಾರ ಅಶ್ವಿನಿ ಹಾಗೆಯೇ ಮಂಜು ಭಾಷಿಣಿ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಪ್ರಯಾಣಕ್ಕೆ ವಿದಾಯ ಹೇಳಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಇನ್ನು ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಟ್ವಿಸ್ಟ್ ಇದೆ, ಕಿಚ್ಚ ಸುದೀಪ್ ಅವರು ಏನು ಹೇಳ್ತಾರೆ ಕಾದ್ ನೋಡೋಣ.